ಅಟ್ಲೀಸ್ಟ್ ಒಂದ್ಸಲ ಗೆದ್ದು ಒಂದು ಕ ಸೋತು ಹಿಂಗೆಲ್ಲ ಇತ್ತು. ಇವಾಗ ಇನ್ನೂ ಮುಗೀತು ಅವ್ರದ್ದು. ಸೊ ಹಾಗಾಗಿ ಅವ್ರಿಗೆ ಏನಂತಂದರೆ ಈಗ ಇಕ್ಬಾಲ್ ಅನ್ಸಾರಿ ಅವ್ರದ್ದು.
ಯಾರ್ದು? ಯಾರು ಸರ್?
ಹಾಂ.
ಸೊ ಹಾಗಾಗಿ ಅವ್ರಿಗೆ ಫ್ರಸ್ಟ್ರೇಷನ್ ಇದೆ. ಅವರು ಒಬ್ಬ ಸೀನಿಯರ್ ಆಗಿ ಅಭಿವೃದ್ಧಿ ವಿಷಯದಲ್ಲಿ ಸಹಕಾರ ಕೊಟ್ಟು ಊರಿನ ಒಂದು ಸರ್ವಾಂಗೀಣ ಅಭಿವೃದ್ಧಿಗೆ ಸಹಕಾರ ಕೊಡೋದನ್ನು ಬಿಟ್ಟು ಇಂಥ ಕ್ಷುಲ್ಲಕ ಸಣ್ಣ ಸಣ್ಣ ವಿಚಾರಗಳಲ್ಲಿ ಕೂಡ ಅವ್ರು ಕೈ ಹಾಕ್ತಾರೆ ಅಂದರೆ ಅವರು ಅಲ್ಲಲ್ಲ,
ಅಲ್ಲ, ಇದು ನಾಳೆ ನಿಮ್ಮ ಕ್ಷೇತ್ರ ಅಭಿವೃದ್ಧಿಗೆ.
ಚಾನು ಚಾನು.
ಯಾವ ಹಂತಕ್ಕೆ ಅವರು ಕೆಳಗಿಳಿದಿದ್ದಾರೆ ಅನ್ನೋದು ನೋಡಬೇಕು.
ಅಲ್ಲ.
ನನಗೆ ಅನ್ಸೋ ಮಟ್ಟಿಗೆ ಪಾರ್ಲಿಮೆಂಟ್ ಎಲೆಕ್ಷನ್ ಆದಮೇಲೆ ಅವರನ್ನು ಡಸ್ಟ್ಬಿನ್ನಿಗೆ ಕಾಂಗ್ರೆಸ್ ಪಾರ್ಟಿ ಹಾಕುತ್ತೆ.
ಹಾಂ.
ಅಟ್ಲೀಸ್ಟ್ ಒಂದ್ಸಲ ಗೆದ್ದು ಒಂದು ಕ ಸೋತು ಹಿಂಗೆಲ್ಲ ಇತ್ತು. ಇವಾಗ ಇನ್ನೂ ಮುಗೀತು ಅವ್ರದ್ದು. ಸೊ ಹಾಗಾಗಿ ಅವ್ರಿಗೆ ಏನಂತಂದರೆ ಈಗ ಇಕ್ಬಾಲ್ ಅನ್ಸಾರಿ ಅವ್ರದ್ದು.
ಯಾರ್ದು? ಯಾರು ಸರ್?
ಹಾಂ.
ಸೊ ಹಾಗಾಗಿ ಅವ್ರಿಗೆ ಫ್ರಸ್ಟ್ರೇಷನ್ ಇದೆ. ಅವರು ಒಬ್ಬ ಸೀನಿಯರ್ ಆಗಿ ಅಭಿವೃದ್ಧಿ ವಿಷಯದಲ್ಲಿ ಸಹಕಾರ ಕೊಟ್ಟು ಊರಿನ ಒಂದು ಸರ್ವಾಂಗೀಣ ಅಭಿವೃದ್ಧಿಗೆ ಸಹಕಾರ ಕೊಡೋದನ್ನು ಬಿಟ್ಟು ಇಂಥ ಕ್ಷುಲ್ಲಕ ಸಣ್ಣ ಸಣ್ಣ ವಿಚಾರಗಳಲ್ಲಿ ಕೂಡ ಅವ್ರು ಕೈ ಹಾಕ್ತಾರೆ ಅಂದರೆ ಅವರು ಅಲ್ಲಲ್ಲ,
ಅಲ್ಲ, ಇದು ನಾಳೆ ನಿಮ್ಮ ಕ್ಷೇತ್ರ ಅಭಿವೃದ್ಧಿಗೆ.
ಚಾನು ಚಾನು.
ಯಾವ ಹಂತಕ್ಕೆ ಅವರು ಕೆಳಗಿಳಿದಿದ್ದಾರೆ ಅನ್ನೋದು ನೋಡಬೇಕು.
ಅಲ್ಲ.
ನನಗೆ ಅನ್ಸೋ ಮಟ್ಟಿಗೆ ಪಾರ್ಲಿಮೆಂಟ್ ಎಲೆಕ್ಷನ್ ಆದಮೇಲೆ ಅವರನ್ನು ಡಸ್ಟ್ಬಿನ್ನಿಗೆ ಕಾಂಗ್ರೆಸ್ ಪಾರ್ಟಿ ಹಾಕುತ್ತೆ.
ಹಾಂ.